ನಿನ್ನೆ ದೇಶಪಾಂಡೆ ಅವರು, ಬೇರೆ ಬೇರೆ ಕಾಂಗ್ರೆಸ್ನ ಮುಖಂಡರುಗಳು ಅವ್ರು ಗೆದ್ದಂಥ ರಾಜ್ಯಗಳಲ್ಲಿ EVM ಸರಿ ಇರುತ್ತೆ, ಅವ್ರು ಸೋತಂಥ ರಾಜ್ಯಗಳಲ್ಲಿ EVM ಸರಿ ಇರಲ್ಲ. ಅದು ಸರಿ ಇಲ್ಲ ಅನ್ನೋದಾದರೆ ಮೊನ್ನೆ ಏನು ಕರ್ನಾಟಕ ರಾಜ್ಯದಲ್ಲಿ ಇವ್ರು ಗೆದ್ದಿದ್ದಾರೆ ಅದು ಸರಿ ಇಲ್ಲ ಅಂತ ಅರ್ಥ. ಅದಕ್ಕೋಸ್ಕರ ಇವರೆಲ್ಲ EVMನ್ನ ಬದಲಾಯಿಸಿ ಬ್ಯಾಲೆಟ್ ಪೇಪರ್ ನೀಡಬೇಕು ಅಂತ ಹೇಳ್ಬಿಟ್ಟು ಏನು ಹೇಳ್ತಾ ಇದ್ದಾರೆ, ಅದ್ರ ಬಗ್ಗೆ ಸನ್ಮಾನ್ಯ ಅವರದೇ ಗೃಹ ಸಚಿವರು ಪರಮೇಶ್ವರ್ ಅವರು ಹೇಳಿದ್ದಾರೆ, ನಾವು ಹಿಂದೆ ಎಲ್ಲ ನೋಡ್ತಾ ಇದ್ರೆ ಸತ್ತೋರ್ದವ್ರೆಲ್ಲ ಓಟ್ಗಳು ಹಾಕೊಂಬಿಡ್ತಾ ಇದ್ರು, ನಾವೇ ಒತ್ಕೊಂಬಿಡ್ತಾ ಇದ್ರಿ ಅನ್ನೋ ಲೆಕ್ಕಾಚಾರದಲ್ಲಿ ಇವತ್ತು ಏನು ವೋಟ್ ಬ್ಯಾಂಕ್ ರಾಜಕಾರಣ ಈ ಕರ್ನಾಟಕ ರಾಜ್ಯದಲ್ಲಿ ಮಾಡ್ತಾ ಇದ್ದಾರೆ ಕಾಂಗ್ರೆಸ್ ಅವರು. ಸತ್ತೋಗಿರೋ ಹೆಸರಲ್ಲಿ ನಮ್ಮ ಕೋಲಾರಲ್ಲೂ ಟೌನಲ್ಲೂ ಓಟ್ಗಳಾಗಿದೆ. ಹಳೆ DC ಏನಿಲ್ಲಿದ್ರು
ವಂಶೋದಯ ಆಸ್ಪತ್ರೆಯಲ್ಲಿ ಸುಧಾರಿತ ನರ ಶಸ್ತ್ರಚಿಕಿತ್ಸೆ, ಮೆದುಳು ಮತ್ತು ಬೆನ್ನುಹುರಿಯ ಅಸ್ವಸ್ಥತೆಗಳಿಗೆ ಅತ್ಯಾಧುನಿಕ ತಂತ್ರಜ್ಞಾನವನ್ನು ಬಳಸಿಕೊಂಡು ತಜ್ಞರು ಆರೈಕೆಯನ್ನ ನೀಡುತ್ತಾರೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 7277072770 ಅಥವಾ 9141066685.
ಅವ್ರದೇ ಕಮ್ಯುನಿಟಿಯಾದ ಒಬ್ಬ ತಹಸೀಲ್ದಾರ್ನ ಶ್ರೀನಿವಾಸ್ಪುರಕ್ಕೆ ಹಾಕ್ಕೊಂಡು ಅವ್ರನ್ನ ಟೋಟಲ್ ಡಿಸ್ಟಿಕ್ಕಲ್ಲಿ ಎಲೆಕ್ಷನ್ ಇನ್ಚಾರ್ಜ್ಗೆ ಹಾಕಿ, ಅವ್ರ ಹೆಸರುಗಳು ಹೇಳಲ್ಲ ನಾನು, ನಿಮಗೂ ಗೊತ್ತು, ಪ್ರತಿಯೊಂದು ತಾಲೂಕುಗಳಲ್ಲೂ ಯಾರ್ಯಾರು ಮದುವೆ ಮಾಡ್ಕೊಂಡು ಬೆಂಗಳೂರಿಗೆ ಹೋಗಿದ್ದಾರೆ, ಪ್ರಜಾ ಟೌನ್ಗೆ ಹೋಗಿದ್ದಾರೆ, DK ಹಳ್ಳಿಗೆ ಹೋಗಿದ್ದಾರೆ, KG ಹಳ್ಳಿಗೆ ಹೋಗಿದ್ದಾರೆ, ಬೇರೆ ಬೇರೆ ಜಾಗ ಶಿವಾಜಿನಗರಕ್ಕೆ ಹೋಗಿದ್ದಾರೆ, ಅಂಥವ್ರು ಮದುವೆ ಮಾಡ್ಕೊಂಡು ಹೋಗಿದ್ದಾದ್ಮೇಲೂ ಬೆಂಗಳೂರಲ್ಲೂ ಓಟು, ಇಲ್ಲಿನೂ ಓಟು. ಯಾರ್ಯಾರು ಸತ್ತೋಗಿದ್ದಾರೆ ಒಬ್ರದ್ದು ಆ ಕಮ್ಯುನಿಟಿಯಲ್ಲಿ ಡಿಲೀಟ್ ಮಾಡಿಲ್ಲ. ಈ EVM ಅನ್ನೋದನ್ನ ತೆಗೆದಾಕ್ಬಿಟ್ಟು ನಾವು ಬ್ಯಾಲೆಟ್ ಆಗೋದ್ರೆ ನಾವು ಮಖಕ್ಕೆ ಇದಾಕೊಂಡು ಹೋಗಿ ಸತ್ತೋಗಿರೋರ ಹೆಸರಲ್ಲೆಲ್ಲ ಯಾವ ಥರ ಓಟ್ಗಳು ಗುದ್ಕೊಂತ ಇದ್ದಾರೆ ಆ ಥರ ಗುದ್ಕೊಂಡೆಲ್ಲ ನಾವು ಗೆಲ್ಬೋದು ಅನ್ನೋ ಲೆಕ್ಕಾಚಾರದಲ್ಲಿ ಅವ್ರು ತೀರ್ಮಾನ ಮಾಡಿರೋದ್ರಿಂದ ಇವತ್ತಿನ ಮಾಡ್ರನ್ ಯುಗದಲ್ಲಿ ದೇಶ ಬದಲಾಗಿದೆ, 5G ಇದೆ ಈಗ. ಇಂಥ ಸಂದರ್ಭದಲ್ಲಿ ದೊಡ್ಡ ದೊಡ್ಡ ರಾಷ್ಟ್ರಗಳಲ್ಲೂ EVM ಇದೆ, ಸಣ್ಣ ಸಣ್ಣ ರಾಷ್ಟ್ರಗಳಲ್ಲೂ EVM ಇದೆ. ಅದ್ರ ಬಗ್ಗೆ ಏನಾದ್ರು ತಕರಾರಿದ್ರೆ ನೀವು ಅಬ್ಜೆಕ್ಷನ್ ಹಾಕ್ಬೇಕು ಅಂತ ಹಾಕ್ಬೋದು ಅಂತ ಹೇಳ್ಬಿಟ್ಟು ಹೇಳಿದಾಗ ಅವರ ಸರ್ವೋಚ್ಚ ನಾಯಕರಾದಂಥ ರಾಹುಲ್ ಗಾಂಧಿ ಅಂಡ್ ಟೀಮು, ಕಪಿಲ್ ಸಿಬಾಲ್ ಇವರೆಲ್ಲ ಸೇರಿ ಕೋರ್ಟ್ಗಳಿಗೆ ಹೋಗಿದ್ದಂಥ ಸಂದರ್ಭದಲ್ಲಿ EVM ಅಲ್ಲಿ ಚೆಕ್ ಮಾಡಿ ಯಾವುದೇ ರೀತಿಯಾದಂಥ ಇದರಲ್ಲಿ ಲೋಪದೋಷಗಳಿಲ್ಲ ಅಂತ ಹೇಳ್ಬಿಟ್ಟು ಹೇಳಿ ಕೋರ್ಟ್ ಆದೇಶ ಮಾಡಿರೋದ್ರಿಂದ ಅದನ್ನು ತಿಳ್ಕೊಂಡು ಜನಕ್ಕೆ ಓಟ್ ಹಾಕೋದಕ್ಕೆ ಏನು ಅಧಿಕಾರ ಇದೆ, ಆ ಓಟ್ಗಳು ಕಾಂಗ್ರೆಸ್ ಕಾಲದಲ್ಲಿ ಕಳ್ಳ ಮತದಾನಗಳು ನಡೀತಾ ಇತ್ತು. ಅದು ನಡಿಬಾರ್ದು ಅನ್ನೋ ಲೆಕ್ಕಾಚಾರದಲ್ಲಿ ಈಗ ಸನ್ಮಾನ್ಯ ನರೇಂದ್ರ ಮೋದಿಯವರು ಏನು ಗೆದ್ದಿದ್ದಾರೆ, ಪ್ರಧಾನಮಂತ್ರಿ ಆಗಿದ್ರು. ಕೆಲವು ಜಾಗದಲ್ಲಿ ನಮ್ಗೆ ತುಂಬ ಒಳ್ಳೆ ಒಳ್ಳೆ ಲೀಡರ್ಗಳನ್ನು ಸೋತಿರೋಂಥದ್ದು ನೋಡಿದಿರಿ. ಅಲ್ಲಿ ನಾವು ಮನ್ಸು ಮಾಡಿದರೆ EVM ready ಮಾಡ್ಕೊಂಬೋದಾಗಿತ್ತಲ್ಲ, ಇಲ್ಲೂ ನಾವು ಏನು ಬೇಕಾದ್ರೂ ಮಾಡ್ಬೋದಾಗಿತ್ತಲ್ಲ. ಇವ್ರದೇ ಸರ್ಕಾರ ಇತ್ತು, ಇವ್ರದೇ ಸರ್ಕಾರದ ಅವಧಿಯಲ್ಲಿ ನಡೆದಂಥ ಎಷ್ಟೋ ಚುನಾವಣೆಗಳು ಮೊನ್ನೆ ನಡೆದಿದೆ. ಇದರಲ್ಲಿ ಚುನಾವಣೆಗಳು ನಡೆದಂಥ ಸಂದರ್ಭದಲ್ಲಿ ಯಾವ ರೀತಿಯಲ್ಲಿ ಓಟ್ಗಳಾಗಿದೆ, ಯಾವ ರೀತಿಯಲ್ಲಿ ಅವ್ರಿಗೆ ಬಂದಿದೆ, ಯಾವ ರೀತಿ ನಮ್ಗೆ ಬಂದಿದೆ ಅನ್ನೋ ಲೆಕ್ಕಾಚಾರದಲ್ಲಿ ಅವರ ಸರ್ವೋಚ್ಚ ನಾಯಕರಾದಂಥ ರಾಹುಲ್ ಗಾಂಧಿ ಅವ್ರನ್ನ ಬದಲಾಯಿಸಿದ್ರೆ ಕಾಂಗ್ರೆಸ್ಸಲ್ಲಿರ್ತಕ್ಕಂಥ ವೋಟ್ ಬ್ಯಾಂಕ್ ಮನಸ್ಥಿತಿ ಒಂದು ಕಮ್ಯುನಿಟಿಗೆ, ಬಹುಸಂಖ್ಯಾತರನ್ನ ಬಿಟ್ಟು ಒಂದು ಕಮ್ಯುನಿಟಿಗೆ ರೆಸ್ಪೆಕ್ಟ್ ಕೊಡೋಂಥದ್ದನ್ನು ಬಿಟ್ಟು ಇಡೀ ದೇಶದಲ್ಲಿರ್ತಕ್ಕಂಥ ಎಲ್ಲ ನಾಗರಿಕರು, ಈ ದೇಶದ ಭಾರತೀಯರು, ಕರ್ನಾಟಕದಲ್ಲಿರ್ತಕ್ಕಂಥದ್ದೆಲ್ಲ ನಮ್ಮವರು ಅನ್ನೋ ಲೆಕ್ಕಾಚಾರದಲ್ಲಿ ನೋಡಿದಾಗ ಮಾತ್ರನೇ EVM ಸರಿ ಅನಿಸುತ್ತೆ. ಅದು ಬಿಟ್ಟು ಅವ್ರ ನಾಯಕರೇ ಸರಿ ಇಲ್ಲ ಅಂದಾಗ ಅಲ್ಲಿ ಓಟ್ಗಳಾಗಲ್ಲ. ಆ ಓಟ್ಗಳಾಗಲ್ಲ ಅಂದಾಗ EVM ಮೇಲೆ ಏನು ಗೂಬೆ ಕುರ್ಲಿಸಂಥದ್ದು ಇದು ಸರ್ವೇ ಸಾಮಾನ್ಯ. ಪ್ರತಿ ಚುನಾವಣೆಯಲ್ಲೂ, ಪ್ರತಿ ಚುನಾವಣೆ ಸಂದರ್ಭದಲ್ಲೂ ಇವಾಗ ಏನು ಇದು ಮಾಡ್ತಾ ಇದ್ದಾರೆ, ಇದನ್ನೆಲ್ಲ ನೋಡಿದಂಥ ಸಂದರ್ಭದಲ್ಲಿ ಈಗ ನಡೆಯುವಂಥ ಬಿಹಾರ್ ಚುನಾವಣೆಯಲ್ಲೂ ಇವತ್ತು ಸನ್ಮಾನ್ಯ ನರೇಂದ್ರ ಮೋದಿಜಿಯವರ ತಾಯಿ ಮೇಲೆ ಅವರು ಸತ್ತು ಸ್ವರ್ಗದಲ್ಲಿದ್ದಾರೆ. ಅವ್ರಿಗೆ ರಾಜಕಾರಣ ಅನ್ನಂದ್ರೆ ಏನಂತ ಗೊತ್ತಿಲ್ಲ. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ರಾಜಕಾರಣದಲ್ಲಿ ಸನ್ಮಾನ್ಯ ನರೇಂದ್ರ ಮೋದಿಯವರು ಅವ್ರ ಕುಟುಂಬದವ್ರಿಗೆ ಸಂಬಂಧಪಟ್ಟಂಗೆ ಏನೂ ಅನುಕೂಲ ಮಾಡಿಕೊಟ್ಟಿಲ್ಲ. ಅವರು ಇವತ್ತೂ ಯಾವ ರೀತಿ ಸಿಂಪಲಾಗಿ ಜೀವನ ಮಾಡ್ತಾ ಇದ್ದಾರೆ ಇದನ್ನೆಲ್ಲ ನೋಡಿನೂ ಒಂದು ತಾಯಿ ಬಗ್ಗೆ ಅವರು ಅಷ್ಟೊಂದು ಅವಹೇಳನವಾಗಿ ಮಾತಾಡೋದನ್ನು ಇದನ್ನೆಲ್ಲ ನೋಡಿದರೆ ಬಿಹಾರದಲ್ಲಿರ್ತಕ್ಕಂಥ ಜನ ಮಾಧ್ಯಮಗಳ ಮುಂದೆ ಕುತ್ಕೊಂಡು ನೋಡಿ ಅಳ್ತಾ ಇದ್ದಾರೆ, ಅವ್ರ ತಾಯಿ ಬಗ್ಗೆ ಎಲ್ಲ ಇಷ್ಟೆಲ್ಲ ಕೀಳಾಗಿ ಮಾತಾಡ್ತಾರಲ್ಲ ಅನ್ನೋ ಲೆಕ್ಕಾಚಾರದಲ್ಲಿ. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ಒಂದು ಹೆಣ್ಣಿಗೆ ಬೆಲೆ ಕೊಡದೇ ಇರ್ತಕ್ಕಂಥವ್ರು ಇವರು, ದ್ರೌಪದಿ ಮುರ್ಮು ಅವರಿಗೆ ಬೆಲೆ ಕೊಡದೇ ಇರ್ತಕ್ಕಂಥವ್ರು ಇವರು, ನರೇಂದ್ರ ಮೋದಿಜಿಯವರ ತಾಯಿಗೆ ರಾಜಕೀಯಕ್ಕೆ ಏನು ಸಂಬಂಧ, ಅವ್ರಿಗೆ ಬೆಲೆ ಕೊಡದೇ ಇರ್ತಕ್ಕಂಥವ್ರು ಇವರು ಬಿಹಾರದಲ್ಲೂ ಸೋಲ್ತಾರೆ ಅಂತ ಆ ಸೋಲಿನ ಹತಾಶೆಯಲ್ಲಿ ಇವತ್ತು EVM ಮೇಲೆ ಗೂಬೆ ಕುಲಿಸ್ತಾ ಇರ್ತಕ್ಕಂಥದ್ದು ಇದು ಸರಿಯಿಲ್ಲ ಅಂತೇಳಿ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.